ಹಾಯ್ ನಮಸ್ತೆ. yajamaana serialನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ರಾಘು ಕುಡ್ಕೊಂಡು ಬಂದು ತನ್ನ ಮನಸ್ಸಲ್ಲಿರೋ ಫೀಲಿಂಗ್ಸ್ನೆಲ್ಲದನ್ನು ಜಾನ್ಸಿ ಹತ್ರ ಹೇಳ್ಕೊತಾ ಇರ್ತಾನೆ. ನೀವು ನನ್ನ ಲೈಫಲ್ಲಿ ಬಂದಮೇಲೆ ನನಗೆ ಎಲ್ಲವುದು ಈಸಿಯಾಗಿ ಸಿಕ್ತು ಮೇಡಮ್, ಎಲ್ಲವುದು ನಾನು ಬಯಸಿದ್ದಕ್ಕಿಂತ ಹೆಚ್ಚಿನದಾಗಿ ನನಗೆ ಎಲ್ಲವುದು ಸಿಗ್ತಾ ಹೋಯಿತು. ನೀವು ನನ್ನ ಪಾಲಿನ ಅದೃಷ್ಟ ದೇವತೆ ಮೇಡಮ್, ನಿಮ್ಮನ್ನು ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ನೀವು ನನ್ನ ಜೀವನದಿಂದ ಬೇಗ ಹೊರಟೋಗ್ತೀರಾ ಅನ್ನೋ ನೋವು ನನಗೆ ಮರೆಯೋಕ್ಕಾಗ್ತಾ ಇಲ್ಲ ಮೇಡಮ್, ನನಗೆ ತುಂಬಾ ದುಃಖ ಆಗ್ತಾಯಿದೆ ಮೇಡಮ್ ಅಂತ ಹೇಳ್ಕೊತಾ ಇರ್ತಾನೆ. ಅದಕ್ಕೆ ಜಾನ್ಸಿ, ಇಲ್ಲ ರಾಘು, ನೀನು ನನ್ನ ಅದೃಷ್ಟವಂತ, ನೀನು ನನ್ನ ಲೈಫಲ್ಲಿ ಬಂದಮೇಲೆ ನಾನು ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಇಲ್ಲ ಮೇಡಮ್, ನಾನು ನಿಮ್ಮ ಲೈಫಲ್ಲಿ ಬಂದಮೇಲೆ ಎಲ್ಲವುದು ನಿಮಗೆ ಸಮಸ್ಯೆನೇ ಆಗಿದೆ. ನೀವು ಅರಮನೆಯಲ್ಲಿ ಇದ್ದವರು ಇಲ್ಲಿ ಗುಡಿಸಲಿಕ್ಕೆ ಕರ್ಕೊಂಡು ಬಂದೆ, ಹೇಗೋ ಇದ್ರಿ, ರಾಣಿ ಥರ ಇದ್ರಿ, ಆದರೆ ಇಲ್ಲಿ ತುಂಬಾ ಕಷ್ಟಪಡೋಂಗಾಯಿತು. ಇದೆಲ್ಲದಕ್ಕೂ ಕಾರಣ ನಾನೇ ತಾನೇ, ನಿಮ್ಮನ್ನು ಬಿಟ್ಕೊಡೋಕ್ಕಾಗ್ತಾ ಇಲ್ಲ ಮೇಡಮ್, ನಾನು ಏನು ಮಾಡಲಿ ಮೇಡಮ್, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಬೇಡ್ಕೊತಾ ಇರ್ತಾನೆ. ಅದಕ್ಕೆ ಇಲ್ಲ ರಾಘು, ಆ ಥರ ಎಲ್ಲ ನೀನು ಥಿಂಕ್ ಮಾಡಬೇಡ, ನಿನ್ನನ್ನು ನಾನು ಯಾರಿಗೂ ಬಿಟ್ಕೊಡೋದಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಮೇಡಮ್, ನೀವು ನನ್ನನ್ನು ಬಿಟ್ಕೊಡಲೇಬೇಕಾಗತ್ತೆ, ಆದಷ್ಟು ಬೇಗ ನಿಮ್ಮನ್ನು ನಾನು ಕಳಿಸ್ಕೊಡ್ಬೇಕಲ್ಲ ಅಂತ ನನಗೆ ತುಂಬಾ ದುಃಖ ಆಗ್ತಾಯಿದೆ ಮೇಡಮ್ ಅಂತ ಹೇಳಿದ್ದೇನೆ. ನನ್ನ ಮನಸ್ಸಲ್ಲಿ ನಾನು ನಿಮಗೆ ಅಂತ ಒಂದು ಪುಟ್ಟದಾಗಿ ಗುಡಿನ ಕಟ್ಕೊಂಡಿದ್ದೀನಿ. ಆ ಗುಡಿಯಿಂದ ನಿಮ್ಮನ್ನು ದೂರ ತಳ್ಳೋರು ಯಾರೂ ಇಲ್ಲ ಮೇಡಮ್, ಯಾರೂ ಇಲ್ಲ, ಯಾರಿಂದನೂ ಸಾಧ್ಯ ಇಲ್ಲ ಅಲ್ಲಿಂದ ಹೊರಗೆ ಹಾಕೋದಕ್ಕೆ. ಅದರೊಳಗಡೆ ನೀವು ಬೆಚ್ಚಗಿರ್ತೀರ, ಅದರಲ್ಲೇ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ, ಅದರಲ್ಲೇ ನಾನು ಜೀವನ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟರೊಳಗಡೆ ಅವನಿಗೆ ಪ್ರಜ್ಞೆ ತಪ್ಪುತ್ತೆ, ಅದರೊಳಗೆ ಬಿದ್ದೋಗ್ಬಿಡ್ತಾನೆ. ಸೋಫಾ ಮೇಲೆ ಹಾಗೇನೆ ಮಲಗ್ತಾನೆ. ಇದೆಲ್ಲ ನಡೆದಿದ್ದನ್ನ ಅನಿತಾ ಗಮನಿಸಿ ಅವಳಿಗೆ ತುಂಬಾ ಕೋಪ ಬರುತ್ತೆ, ತುಂಬಾ ಬೇಜಾರು ಆಗುತ್ತೆ, ಕೋಪ ಮಾಡ್ಕೊಂಡು ನಿಂತಿರ್ತಾಳೆ. ಸಂಪತ್ ಕುಮಾರ್ ಅವರು ತಮ್ಮ ಯಾತ್ರೆನ ಮುಗಿಸ್ಕೊಂಡು ಬಂದು ಕೂತಿರ್ತಾರೆ. ಮನೆಯವರೆಲ್ಲರೂ ಬಂದು ಅವರನ್ನು ನೋಡಿ ತುಂಬಾ ಖುಷಿ ಪಟ್ಕೊಂಡು, ಅಪ್ಪ ನಿಮ್ಮನ್ನು ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ, ಯಾತ್ರೆ ಎಲ್ಲ ಹೇಗಾಯ್ತಪ್ಪ ಅಂತ ತುಳಸಿ ಕೇಳ್ತಾಳೆ. ಅದಕ್ಕೆ ಯಾತ್ರೆ ಎಲ್ಲ ತುಂಬ ಚೆನ್ನಾಗಾಯ್ತಮ್ಮ, ನನಗಂತೂ ತುಂಬಾ ಖುಷಿ ಆಯಿತು. ನಿನಗೊಂದು ವಿಷಯ ಗೊತ್ತಾ ತುಳಸಿ, ಅಲ್ಲಿ ಯಾರನ್ನೇ ಕೇಳಿದ್ರು ನನ್ನ ಮೊಮ್ಮಗಳ ಜೀವನದ ಬಗ್ಗೆ ಕೇಳಿದ್ರೆ ಅವರೆಲ್ಲರೂ ನಿಮ್ಮ ಮೊಮ್ಮಗಳು ತುಂಬಾ ಚೆನ್ನಾಗಿರ್ತಾಳೆ, ನೀವು ಅಂದ್ಕೊಂಡಿರೋದಕ್ಕಿಂತ ಇನ್ನೂ ತುಂಬಾ ಚೆನ್ನಾಗಿರ್ತಾಳೆ, ಒಳ್ಳೆ ಹುಡುಗನ ಕೈ ಹಿಡ್ದಿದ್ದಾಳೆ, ನೀವೇನು ವರಿ ಮಾಡ್ಕೋಬೇಡಿ, ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾಯಿದ್ರು. ಅಂದಮೇಲೆ ನಾನು ಆರಾಮಾಗಿ ಇರ್ತೀನಿ ಅಲ್ವಮ್ಮ ಅಂತ ಹೇಳಿದ್ದಕ್ಕೆ ನಾಗಾರ್ಜುನ್, ಹೌದು ಮಾವ, ದೇವ್ರ ಕಡೆಯಿಂದ ಅಪ್ಪಣೆ ಸಿಕ್ಕಾದ್ಮೇಲೆ ಇನ್ನೇನು ತಾನೇ ಆಗಬೇಕು, ಅಂದಮೇಲೆ ಹಾಗೇ ಆಗುತ್ತೆ, ನಾವೇನು ಅಂದ್ಕೊಂಡಿದ್ದೀವಿ ಅದೆಲ್ಲದು ಆಗುತ್ತೆ ಅಂತ ಹೇಳ್ತಾರೆ. ಆವಾಗ ಮಲ್ಲಿ, ಹೌದು ಯಜಮಾನ್ರೆ, ನಿಮ್ಮ ಮುಖದಲ್ಲಿ ಹುಮ್ಮಸ್ಸು ಎಲ್ಲವುದು ಆಗುತ್ತೆ ಅನ್ನೋ ಅಂಥ ಚೈತನ್ಯ ಎದ್ದು ಕಾಣ್ತಾ ಇದೆ, ಖುಷಿ ಎದ್ದು ಕಾಣ್ತಾ ಇದೆ ಅಂತ ಹೇಳಿದ್ದಕ್ಕೆ, ಹೌದು ನನಗೆ ತುಂಬಾ ಖುಷಿಯಾಗಿದೆ, ಇದಕ್ಕಿಂತ ಸಂತೋಷ ಇನ್ನೇನು ಬೇಕು ನನಗೆ ಅಂತ ಹೇಳಿದಾಗ ರಾಯ್, ಹೌದು ಯಜಮಾನ್ರೆ, ಅಷ್ಟಾದರೆ ಸಾಕು, ನಮ್ಮ ಝಾನ್ಸಿ ಮೇಡಮ್ ತುಂಬ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳಿದಾಗ ತುಳಸಿ, ಅಪ್ಪ ಸುಸ್ತಾಗಿ ಬಂದಿದ್ದೀರಾ, ಹೋಗಿ ಅಪ್ಪ ರೆಸ್ಟ್ ಮಾಡಿ ಅಂತ ಹೇಳಿದ್ದಕ್ಕೆ, ಯಾಕಮ್ಮ ನನಗೆ ಯಾಕಮ್ಮ ರೆಸ್ಟ್ ಬೇಕು, ನನ್ನ ಮೊಮ್ಮಗಳು ಖುಷಿಯಾಗಿ ಜೀವನದಲ್ಲಿ ಇರ್ತಾಳೆ ಅಂತ ಅಂದಮೇಲೆ ಈ ಯಾತ್ರೆನ ಮುಗಿಸ್ಕೊಂಡ್ಮೇಲೆ ನನಗೆ ಹೊಸ ಹುಮ್ಮಸ್ಸೇ ಬಂದಿದೆ, ಅಂದಮೇಲೆ ನನಗೆ ರೆಸ್ಟ್ ಯಾಕೆ ಬೇಕು, ನನಗೆ ಒಂದು ಕಪ್ ಕಾಫಿ ಸಾಕು, ನಾನು ರಿಲ್ಯಾಕ್ಸ್ ಆಗೋದಕ್ಕೆ. ಮಲ್ಲಿ ನಿನ್ನ ಕೈ ರುಚಿನ ಕುಡಿದು ತುಂಬಾ ಟೈಮ್ ಆಯಿತು, ಒಂದು ಕಪ್ ಕಾಫಿ ಮಾಡಿಕೊಂಡು ರೂಮಿಗೆ ತೊಗೊಂಡು ಬಾ, ನನಗೆ ಸಕ್ಕರೆ ಇರಲಿ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಬೇಜಾರು ಮಾಡಿಕೊಂಡು ಕೋಪ ಮಾಡಿಕೊಂಡು ಯೋಚನೆ ಮಾಡ್ತಾ ಇಲ್ಲಿ ಬೆಡ್ ಮೇಲೆ ಕೂತಿರ್ತಾಳೆ. ಅಲ್ಲಿಗೆ ಪಲ್ಲವಿ ಬಂದು, ಯಾಕೆ ಅನಿತಾ ಏನಾಯಿತು, ಯಾಕೆ ಬೇಜಾರಾಗಿದೆಯಾ, ಯಾಕೆ ಕೋಪ ಮಾಡ್ಕೊಂಡು ಕೂತಿದೀಯಾ ಅಂತ ಕೇಳಿದ್ದಕ್ಕೆ, ಇನ್ನೇನು ಮಾಡಲಿ ಪಲ್ಲವಿ, ನನ್ನ ಆಸೆ ಎಲ್ಲ ನಿರಾಸೆ ಆಯ್ತಲ್ಲ, ಇನ್ನೇನು ಮಾಡಲಿ, ಅದಕ್ಕೋಸ್ಕರ ಬೇಜಾರು ಮಾಡ್ಕೊಂಡು ಕೂತಿದ್ದೀನಿ ಅಂತ ಹೇಳಿದ್ದಕ್ಕೆ, ಏನಾಯಿತು ಅನಿತಾ, ಇವಾಗ ಏನಾಯಿತು ಅಂತ ನನ್ನ ಹತ್ರ ಹೇಳು ಅಂತ ಹೇಳಿದ್ದಕ್ಕೆ ಝಾನ್ಸಿ ಹತ್ರ ರಾಘು ಹೇಳಿದ್ದನ್ನೆಲ್ಲ ಪಲ್ಲವಿಗೆ ಹೇಳ್ತಾಳೆ. ಅದಕ್ಕೆ ಅಯ್ಯೋ ಇಷ್ಟೇನಾ, ಅದಕ್ಕೆ ಯಾಕೆ ನೀನು ವರಿ ಮಾಡ್ಕೊತೀಯಾ, ಈ ಮನೆ ಸೊಸೆ ಮಾಡ್ಕೊಳ್ಳೋ ಜವಾಬ್ದಾರಿ ನಂದು, ಹಾಗೆಯೇ ಅಣ್ಣನ ಮನಸ್ಸಲ್ಲಿ ನೀನು ಜಾಗ ಗಿಟ್ಟಿಸ್ಕೊಳ್ಳೋ ಜವಾಬ್ದಾರಿ ನಿಂದು, ನೀನು ತಲೆ ಕೆಡಿಸ್ಕೋಬೇಡ, ಅವಳಿಗೆ ಯಾವುದೇ ಕಾರಣಕ್ಕೂ ನೀನು ಬಗ್ಬೇಡ ಅಂತ ಹೇಳಿದ್ದಕ್ಕೆ, ಇನ್ನೇನು ನಿಮ್ಮ ಅಣ್ಣ ಆ ಥರ ಹೇಳ್ತಾ ಇದ್ದಾರಲ್ಲ, ಅವಳೇನೇ ನನ್ನ ಹೆಂಡತಿ ಅಂತ ಒಪ್ಕೊಂಡ್ಮೇಲೆ ನಾನು ಇನ್ನೇನು ಮಾಡೋಕ್ಕಾಗುತ್ತೆ ಪಲ್ಲವಿ ಅಂತ ಹೇಳಿದ್ದಕ್ಕೆ, ನೋಡು ಅನಿತಾ, ಯಾಕೆ ಅಂತ ಅಂದರೆ ಪ್ರೀತಿ ಮಾಡಿದವರೆಲ್ಲರೂ ಮದುವೆ ಆಗೋಕ್ಕಾಗಲ್ಲ, ಹಾಗಂತ ಮದುವೆ ಆದವರೆಲ್ಲರೂ ಪ್ರೀತಿ ಮಾಡಲ್ಲ. ಅವನ ಮನಸ್ಸು ಖಾಲಿ ಇತ್ತು, ಅವಳು ಬಂದು ಕೂತಿದ್ದಾಳೆ, ನೀನು ಮದುವೆ ಆದಮೇಲೆ ಅವಳನ್ನ ಜಾಗದಿಂದ ಖಾಲಿ ಮಾಡಿ ನೀನು ಅಲ್ಲಿ ಹೋಗಿ ಕೂತ್ಕೋ, ಅದ್ರ ಜವಾಬ್ದಾರಿ ನಿಂದು, ನೀನು ಯಾವುದಕ್ಕೂ ಬಗ್ಬೇಡ, ನಾವೆಲ್ಲರೂ ನಿನ್ನ ಜೊತೆ ಇದ್ದೀವಿ ಅಂತ ಹೇಳಿದ್ದಕ್ಕೆ ಅನಿತಾ, ಆಯಿತು ಪಲ್ಲವಿ, ಅದೇ ರೀತಿ ಮಾಡ್ತೀನಿ, ಆದರೆ ಇದಕ್ಕೆ ಬೇರೆಯೇ ಉಪಾಯ ಮಾಡಬೇಕು, ಏನಾದರೂ ಒಂದು ಪ್ಲ್ಯಾನ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಆ ಕಡೆಯಿಂದ ಒನಕೆನ ಹಿಡ್ಕೊಂಡು ಬರ್ತಾ ಇರ್ತಾಳೆ. ಅವಳನ್ನ ನೋಡಿ ಗಣಪ ಗಾಬರಿಯಾಗಿ, ಇದೇನಮ್ಮ ವೀರ ವನಿತೆ ಥರ ಒನಕೆನ ಹಿಡ್ಕೊಂಡು ಬರ್ತಾ ಇದೀಯಾ, ಯಾಕಮ್ಮ ಈ ಒನಕೆ ಅಂತ ಹೇಳಿದ್ದಕ್ಕೆ, ಅತ್ತೆ ಅಲ್ಲಿ ಪಕ್ಕದ ಮನೆಯವರು ಒನಕೆನ ಇಸ್ಕೊಂಡು ಹೋಗಿದ್ರು, ಅದನ್ನು ವಾಪಸ್ ಕೊಟ್ಟೇ ಇರಲಿಲ್ಲ, ಅದನ್ನು ಇಸ್ಕೊಂಡು ಬಾ ಅಂತ ಹೇಳಿದ್ರು, ಅದಕ್ಕೆ ಇಸ್ಕೊಂಡು ಹೋಗ್ತಾ ಇದ್ದೀನಿ ದೊಡ್ಡ ಮಾವ ಅಂತ ಹೇಳಿದ್ದಕ್ಕೆ, ಅಯ್ಯೋ ಹೌದಾ, ನನಗೆ ಜೀವ ಬಾಯಿಗೆ ಬಂದಿತ್ತು, ಯಾರಿಗೋ ಇವತ್ತು ಗ್ರಹಚಾರ ಕಾಯ್ದಿದೆ ಅಂತ ಅಂದ್ಕೊಂಡಿದ್ದೆ, ಹೋಗು ಹೋಗು ತೊಗೊಂಡು ಹೋಗು ಅಂತ ಹೇಳ್ತಾರೆ. ಅಷ್ಟರೊಳಗಡೆ ಇಲ್ಲಿ ರಾಘುಂಗು ತಲೆ ಭಾರ ಆಗಿದೆ, ತಲೆ ಹಿಡ್ಕೊಂಡ್ಬಿಟ್ಟಿದೆ ಅಂತ ಹೊರಗಡೆ ಬರ್ತಾನೆ ತಲೆ ಹಿಡ್ಕೊಂಡು. ಆಗ ಝಾನ್ಸಿ, ಏನು ಯಜಮಾನ್ರೆ ತಲೆ ಭಾರ ಆಗಿದೆಯಾ ಅಂತ ಹೇಳಿದ್ದಕ್ಕೆ, ಹೌದು ಮೇಡಮ್ ತಲೆ ಭಾರ ಆಗಿದೆ ಅದು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ನಿನ್ನ ಪರಿಸ್ಥಿತಿಗೆ ಕಾರಣ ಏನು ಅನ್ನೋದು ನನಗೆ ಗೊತ್ತು ಯಜಮಾನ್ರೆ, ನೀವು ತಲೆ ಕೆಡಿಸ್ಕೋಬೇಡಿ, ನಿಮ್ಮ ತಲೆ ಭಾರನ ನಾನು ಕಮ್ಮಿ ಮಾಡ್ತೀನಿ, ಆದರೆ ನೀವು ಹೃದಯಕ್ಕಾಗೋ ನೋವಿಗೆ ನೀವು ಕಿಡ್ನಿಗೂ ಲಿವರ್ಗೂ ಶಿಕ್ಷೆ ಕೊಟ್ಟರೆ ಹೇಗೆ, ತಲೆಗೆ ಭಾರ ಆಗಿದೆ ಅಂತ ಅಂದ್ಬಿಟ್ಟು ನೀವು ತಲೆಗೆ ಭಾರ ಕೊಟ್ಟರೆ ಹೇಗೆ, ಹೃದಯಕ್ಕೆ ಭಾರ ಆದರೆ ಶಿಕ್ಷೆ ಕೊಡ್ತಾರಾ, ನಿಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ತಾನೇ, ಅದೆಂಥದೇ ಪರಿಸ್ಥಿತಿ ಆದ್ರೂ ನಾನು ನಿಮ್ಮನ್ನು ಬಿಟ್ಕೊಡೋದಿಲ್ಲ, ಯೋಚನೆ ಮಾಡಬೇಡಿ ಯಜಮಾನ್ರೆ ಅಂತ ಹೇಳಿದ್ದಕ್ಕೆ, ಅದು ಮೇಡಮ್ ಅದು ನಾನೇನೋ ಹೇಳಬೇಕಿತ್ತು ಅಂತ ಟ್ರೈ ಮಾಡ್ತಾ ಇರ್ತಾನೆ. ಅದಕ್ಕೆ ನೀವೇನೂ ಹೇಳಬೇಡಿ ಯಜಮಾನ್ರೆ, ಹೇಳೋದನ್ನೆಲ್ಲ ರಾತ್ರಿನೇ ಹೇಳಿದ್ದೀರಾ, ನಾನು ನಿಮ್ಮನ್ನು ಬಿಟ್ಕೊಡೋ ಮಾತೇ ಇಲ್ಲ, ಅದೆಂಥದೇ ಸಂದರ್ಭ ಬಂದ್ರೂ ಅಂಥದ್ದೇನಾದ್ರು ಸಂದರ್ಭ ಬಂದರೆ ತಲೆ ಒಡೆಯೋಕ್ಕೂ ರೆಡಿ ಅಂತ ಅಂದ್ಬಿಟ್ಟು ಒನಕೆನ ತೋರಿಸಿದ್ದಕ್ಕೆ, ಅಲ್ಲ ಮೇಡಮ್ ನನಗೆ ತಲೆ ಭಾರ ಅಂತ ಹೇಳಿದರೆ ನೀವು ಒನಕೆ ಹಿಡ್ಕೊಂಡು ತಲೆ ಹೊಡಿತೀನಿ ಅಂತ ಹೇಳ್ತಿರಲ್ಲ ಅಂತ ಹೇಳ್ತಾ ಇರ್ತಾನೆ. ಇರಿ ಯಜಮಾನ್ರೆ, ನಿಮ್ಮ ತಲೆ ಭಾರನ ನಾನು ಕಮ್ಮಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒನಕೆನ ತೊಗೊಂಡು ಒಳಗಡೆ ಹೋಗ್ತಾಳೆ. ಇಲ್ಲಿ ಅನಿತಾ ತಲೆ ಒಡೆಯೋ ಕೆಲಸ ಮಾಡಿದ್ರೇ ತಲೆ ಹೋಗೋದು ನಿಲ್ಲೋದು, ನಾನು ಆ ಕೆಲಸನ ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಎದ್ದು ಆಚೆ ಕಡೆ ಹೋಗ್ತಾಳೆ. ತುಂಬಾ ಅವಸರದಿಂದ ರೆಡಿಯಾಗಿ ಆಫೀಸ್ ಕಡೆ ಹೋಗ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ರಾಯ್ ಬಂದು, ಯಾಕೆ ಮೇಡಮ್ ಇಷ್ಟೊಂದು ಅರ್ಜೆಂಟಲ್ಲಿ ಓಡ್ತಾ ಇದ್ದೀರಾ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನಾಯಿತು ಅಂತ ಕೇಳಿದ್ದಕ್ಕೆ, ಯಾಕೆ ರಾಯ್ ಮರ್ತ್ಬಿಟ್ಯಾ, ಆಫೀಸಲ್ಲಿ ಅಷ್ಟೊಂದು ದೊಡ್ಡ ಸಮಸ್ಯೆ ಆಗಿದೆ, ಆದ್ರೂ ನೀನು ಇಷ್ಟೊಂದು ರಿಲ್ಯಾಕ್ಸ್ ಆಗಿದೆಯಲ್ಲ, ಬಾ, ಅಪ್ಪನಿಗೆ ಗೊತ್ತಾಗೋಕ್ಕಿಂತ ಮುಂಚೆ ನಾವು ಹೋಗಿ ಅದನ್ನು ಪ್ರಾಬ್ಲಮ್ನ ಸಾಲ್ವ್ ಮಾಡಿಬಿಟ್ಟು ಬರೋಣ, ಬೇಗ ಬಾ ಅಂತ ಅಂದ್ಬಿಟ್ಟು ಹೊರಟು ಬರ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಸಂಪತ್ ಕುಮಾರ್ ಅವ್ರು ಬಂದು, ತುಳಸಿ ನೀನು ಆರಾಮಾಗಿರು, ಆ ಸಮಸ್ಯೆ ನನಗೂ ಗೊತ್ತಮ್ಮ, ನನ್ನ ಕಿವಿಗೂ ಬಿತ್ತು ಅಂತ ಹೇಳಿದ್ದಕ್ಕೆ, ಆದರೂ ಹೇಗಪ್ಪ ಇಷ್ಟೊಂದು ಆರಾಮಾಗಿ ರಿಲ್ಯಾಕ್ಸ್ ಆಗಿ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಸಂಪತ್ ಕುಮಾರ್ ಅವರು, ಹೌದಮ್ಮ, ತುಂಬ ಜನ ನಮ್ಮ ಝಾನ್ಸಿನ ಸೋಲಿಸ್ಬೇಕು ಅಂತ ಅಂದ್ಬಿಟ್ಟು ತುಂಬಾ ಟ್ರೈ ಮಾಡಿದ್ದಾರೆ, ಆದರೆ ಅವ್ರಿಗೆ ಗೊತ್ತಿಲ್ಲ ನಮ್ಮ ಝಾನ್ಸಿನ ಯಾರಿಂದನೂ ಸೋಲಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಕ್ಕೆ ತುಳಸಿ, ಅಲ್ಲಪ್ಪ ಅದು ನಮ್ಮ ಝಾನ್ಸಿನ ಸೋಲಿಸ್ಬೇಕು ಅಂತ ಅವಳು ವಿರುದ್ಧವಾಗಿ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಅಂತ ಹೇಳಿದ್ದಕ್ಕೆ, ಇಲ್ಲಮ್ಮ ಅವಳು ವಿರುದ್ಧವಾಗಿ ಆ ಥರ ಮಾಡಿದ್ರು ನಮ್ಮ ಝಾನ್ಸಿ ಆ ಆಫೀಸಲ್ಲಿ ಇರುವಾಗಲೇ ಎಂಥದೇ ಸಮಸ್ಯೆ ಬಂದ್ರೂ ಅದನ್ನು ಆಗಲೇ ನಿವಾರಣೆ ಮಾಡುವಂಥ ಒಂದು ತಂಡನ ಕಟ್ಟಿದ್ದಾಳೆ, ಆ ತಂಡದವರು ಅದನ್ನೆಲ್ಲ ನೋಡ್ಕೊತಾರೆ, ನೀನೇನು ಚಿಂತೆ ಮಾಡಬೇಡ, ಆರಾಮಾಗಿರುವ, ಅದೇ ಭರವಸೆ ಮೇಲೆ ನಾನು ನಿನಗೆ ಅಂತ ಹೇಳಿದ್ದು, ನೀನೇನು ವರಿ ಮಾಡ್ಕೋಬೇಡ, ನಮ್ಮ ಝಾನ್ಸಿನ ಸೋಲಿಸ್ಬೇಕು ಅಂತ ಎಷ್ಟೇ ಜನ ಏನೇ ಪ್ರಯತ್ನ ಪಟ್ರು ಅದರಿಂದ ಅವರಿಗೆ ನಿರಾಸೆ ಆಗುತ್ತೆ ಹೊರತು ಅವ್ರಿಗೆ ಜಯಶೀಲತೆ ಸಿಗೋದಿಲ್ಲ, ನೀನು ವರಿ ಮಾಡ್ಕೋಬೇಡ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಇರು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾರೆ. ಅದಾದಮೇಲೆ ರಾಯ್, ಹೌದು ಮೇಡಮ್ ನೀವು ರಿಲ್ಯಾಕ್ಸ್ ಆಗಿರಿ, ನಮ್ಮ ಝಾನ್ಸಿ ಮೇಡಮ್ ಆ ಆಫೀಸಲ್ಲಿ ಇದ್ದಿದ್ದಿದ್ರೆ ನಮ್ಮವರೆಗೆ ಈ ವಿಷಯ ಬರ್ತಾನೆ ಇರಲಿಲ್ಲ, ಅವರನ್ನೇ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅದನ್ನು ನಿವಾರಣೆ ಮಾಡಿರ್ತಾಯಿದ್ರು, ಆದರೆ ಅವ್ರು ಇಲ್ವಲ್ಲ ಆಫೀಸಲ್ಲಿ, ಹಾಗಾಗಿ ಅದು ನಮ್ಮವರೆಗೂ ಬಂದಿದೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಮೇಡಮ್, ನಮ್ಮ ಝಾನ್ಸಿ ಮೇಡಮ್ನ ಯಾರಿಂದನೂ ಸೋಲ್ಸೋಕ್ಕಾಗೋದಿಲ್ಲ, ಸೋಲಿಸ್ತೀವಿ ಅಂತ ಅವ್ರೇನಾದ್ರು ಇದ್ದರೆ ಅದು ಅವರ ಭ್ರಮೆ ಅಷ್ಟೇ, ಆರಾಮಾಗಿರಿ ಮೇಡಮ್, ರಿಲ್ಯಾಕ್ಸ್ ಆಗಿರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ರಾಘು ತಲೆ ಹಿಡ್ಕೊಂಡು ಕೂತಿರ್ತಾನೆ. ಅಯ್ಯೋ ಕುಡಿಯೋದ್ರಿಂದ ಇಷ್ಟೊಂದೆಲ್ಲ ತಲೆ ಭಾರ ಆಗುತ್ತೆ ಅಂತ ಗೊತ್ತಿದ್ರೆ ನಾನು ಕುಡಿತಾನೇ ಇರಲಿಲ್ಲಪ್ಪ, ಈ ತಲೆ ಭಾರನ ಹೇಗಪ್ಪ ಇಳಿಸೋದು, ಹೇಗಪ್ಪ ಈ ತಲೆನೋವನ್ನ ಕಮ್ಮಿ ಮಾಡೋದು ಅಂತ. ಅಷ್ಟರೊಳಗಡೆ ಝಾನ್ಸಿ ಮಜ್ಜಿಗೆನ ತೊಗೊಂಡು ಬಂದು, ಹೀಗೆ ಯಜಮಾನ್ರೆ ತಲೆ ಭಾರನ ಕಮ್ಮಿ ಮಾಡೋದು ಅಂತ ಮಜ್ಜಿಗೆನ ಕೊಡ್ತಾಳೆ. ಅದಕ್ಕೆ thank you madam ಅಂತ ಹೇಳಿದ್ದಕ್ಕೆ, ನೋಡು ರಾಘು, ನಿನ್ನ ಹವ್ಯಾಸ ಅಭ್ಯಾಸಗಳು ಎಲ್ಲವೂ ತಪ್ಪು ಅಂತ ನಾನು ಹೇಳಲ್ಲ, ಆದರೆ ಕೆಟ್ಟ ಅಭ್ಯಾಸಗಳು ದುರಭ್ಯಾಸಗಳು ತಪ್ಪು ಅಂತ ಹೇಳ್ತಾ ಇದ್ದೀನಿ, ಇದನ್ನೆಲ್ಲ ನಾನು ನಿನಗೆ ಹೇಳಬೇಕಾಗಿಲ್ಲ, ನಿನಗೆ ಎಲ್ಲವೂ ಗೊತ್ತು, ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ನಿನ್ನ ಎಲ್ಲ ಪ್ರಶ್ನೆಗಳಿಗೂ ನನ್ನ ಹತ್ರ ಉತ್ತರ ಇದೆ, ನಾನು ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ, ನಿನ್ನನ್ನು ನಾನು ಪಡ್ಕೊಳ್ಳೋದಕ್ಕೆ ಏನು ಬೇಕಾದರೂ ಮಾಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ, ಅದೆಂಥ ಕೆಲಸ ಬೇಕಾದರೂ ನಾನು ಮಾಡ್ತೀನಿ, ನೀನು ಆರಾಮಾಗಿರು, ಆದರೆ ಮತ್ತೆ ಈ ಥರ ಅಭ್ಯಾಸಗಳನ್ನೆಲ್ಲ ಮಾಡ್ಕೊಬೇಡ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು, ನೀನು ಆರಾಮಾಗಿರು, ನಾನು ನೋಡ್ಕೊತೀನಿ ಇದನ್ನೆಲ್ಲದು ಅಂತ ಅಂದ್ಬಿಟ್ಟು ಧೈರ್ಯನ ಹೇಳ್ತಾಳೆ. ಅನಿತಾ ಮತ್ತು ಪಲ್ಲವಿ ಇಬ್ಬರೂ ಪ್ಲ್ಯಾನ್ ಮಾಡಿಕೊಂಡು ಹಾಲ್ಗೆ ಬಂದು ಅಲ್ಲಿ ಒನಕೆ ಇಟ್ಟಿರ್ತಾಳೆ ಝಾನ್ಸಿ. ಆ ಒನಕೆನ ತೊಗೊಂಡು, ನೋಡು ಪಲ್ಲವಿ, ನಿಮ್ಮ ಅಣ್ಣನ ಮನಸ್ಸಿಂದ ಅವಳನ್ನ ಪರ್ಮನೆಂಟಾಗಿ ಓಡಿಸ್ಬೇಕು ಅಂತ ಅಂದರೆ ತಲೆ ಹೊಡೆಯೋ ಪ್ಲ್ಯಾನೇ ಮಾಡಬೇಕಾಗತ್ತೆ, ತಗೋ ಇದನ್ನ ಅಂತ ಅಂದ್ಬಿಟ್ಟು ಒನಕೆನ ಪಲ್ಲವಿ ಕೈಗೆ ಅನಿತಾ ಕೊಡ್ತಾಳೆ. ಆವಾಗ ಹಾಂ, ಏನು ಹಾಗಾದರೆ ನಾನು ಅವಳ ತಲೆ ಹೊಡಿಬೇಕಾ ಅಂತ ಹೇಳಿದ್ದಕ್ಕೆ, ಇಲ್ಲ ಇಲ್ಲ, ನೀನು ನನ್ನ ತಲೆನ ಹೊಡಿಬೇಕು ಅಂತ ಹೇಳಿದ್ದಕ್ಕೆ ಪಲ್ಲವಿಗೆ ಶಾಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ನಿನ್ನ ತಲೆ ಹೊಡಿಬೇಕಾ? ಖಂಡಿತ ಇಲ್ಲ, ನಾನು ನಿನ್ನ ತಲೆ ಹೊಡೆಯೋದಿಲ್ಲ ಅಂತ ಪಲ್ಲವಿ ಹೇಳಿದ್ದಕ್ಕೆ ಅನಿತಾ, ನೋಡು ಸೋತ್ವಿ ಅಂತ ಒಪ್ಕೋಬೇಕಾಗತ್ತೆ, ಇಲ್ಲ ನೀನು ತಲೆ ಕೆಡಿಸ್ಕೋಬೇಡ, ನೀನು ಹೊಡಿಲೇಬೇಕು, ಹೊಡಿ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ನಾನು ಹೊಡೆಯಲ್ಲ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಹೊಡಿ ಅಂತ ಹೇಳಿದ್ದಕ್ಕೆ ಪಲ್ಲವಿ ಆಯಿತು ಅಂತ ಮನಸ್ಸನ್ನು ಮಾಡ್ತಾಳೆ. ಆಗ ಅನಿತಾ ತನ್ನ ಬಟ್ಟೆನ ಅವಳ ಬಾಯಿಗೆ ಕೊಟ್ಕೊತಾ ಇರ್ತಾಳೆ. ಅದಕ್ಕೆ ಏನು ಮಾಡ್ತಾಯಿದ್ದೀಯ ಅನಿತಾ ಅಂತ ಕೇಳಿದ್ದಕ್ಕೆ, ಅದು ನೀನು ಹೊಡೆದಾಗ ನಾನು ಜೋರಾಗಿ ಕಿರಿಚಬಾರ್ದು ಅಲ್ವಾ, ಅದಕ್ಕೋಸ್ಕರ ನನ್ನ ಬಾಯಿಗೆ ಬಟ್ಟೆನ ಹಾಕ್ಕೊತಾ ಇದ್ದೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅನಿತಾ ಮಾತನ್ನು ಕೇಳಿ ಪಲ್ಲವಿ ಅವಳ ತಲೆಗೆ ಹೊಡಿತಾಳೆ. ಆಗ ಅದು ಜೋರಾಗಿ ಪೆಟ್ಟು ಬೀಳೋದಿಲ್ಲ. ಅದಕ್ಕೆ ಅನಿತಾ ಇನ್ನೂ ಜೋರಾಗಿ ಹೊಡಿ ಅಂತ ಅಂದ್ಬಿಟ್ಟು ಸನ್ನೆ ಮಾಡ್ತಾಳೆ. ಆಗ ಪಲ್ಲವಿ ಜೋರಾಗಿ ಅವಳ ತಲೆಗೆ ಪೆಟ್ಟನ್ನು ಹೊಡಿತಾಳೆ. ಹೊಡೆದ ತಕ್ಷಣ ಅವಳಿಗೆ ತಲೆಯಿಂದ ರಕ್ತ ಬರುತ್ತೆ. ಅಷ್ಟರೊಳಗಡೆ ಝಾನ್ಸಿ ರಾಘುಗೆ ಮಜ್ಜಿಗೆನ ಕೊಟ್ಟು ಒಳಗಡೆ ಬರ್ತಾ ಇರ್ತಾಳೆ. ಅದನ್ನು ನೋಡಿ ಝಾನ್ಸಿ ಬಂದ್ಲು ಅಂತ ಅಂದ್ಬಿಟ್ಟು ಇಬ್ಬರೂ ರೂಮ್ ಒಳಗಡೆ ಹೊರಟೋಗ್ತಾರೆ. ಆಗ ಝಾನ್ಸಿ ಬಂದು ಅಲ್ಲಿದ್ದ ಒನಕೆನ ತೊಗೊಂಡು ಮನೆ ಒಳಗಡೆ ರೂಮ್ ಒಳಗಡೆ ಇಡೋದಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅಷ್ಟರೊಳಗಡೆ ಅಲ್ಲಿಗೆ ಅನಿತಾ ಬಂದು ಹಾಲ್ಗೆ ಜೋರಾಗಿ ಅಮ್ಮ ಅಂತ ಕಿರ್ಚ್ಕೊತಾಳೆ. ಏನಾಯಿತು ಅಂತ ರಾಘು ಮನೆಯವರೆಲ್ಲರೂ ಹಾಲ್ಗೆ ಓಡಿ ಬರ್ತಾರೆ. ಝಾನ್ಸಿನೂ ಏನಾಯಿತು ಅನಿತಾ, ಯಾಕೆ ಇಷ್ಟೊಂದು ಜೋರಾಗಿ ಕಿರ್ಚ್ಕೊಂಡೆ, ಏನಾಯಿತು ಅಂತ ಅಂದ್ಬಿಟ್ಟು ಬಂದು ಕೇಳ್ತಾಳೆ. ಆದರೆ ಅನಿತಾ ಮಾತ್ರ ಅದನ್ನು ಝಾನ್ಸಿ ಮೇಲೇ ಹಾಕ್ಬಿಟ್ಟು, ಏನು ಝಾನ್ಸಿ ಇತ್ತು ನನ್ನ ತಲೆಗೆ ಹೊಡೆಯೋದನ್ನು ಹೊಡೆದ್ಬಿಟ್ಟು ಒನಕೆಯಿಂದ ಇವಾಗ ಏನಾಯಿತು ಅಂತ ಕೇಳ್ತಾ ಇದೀಯಾ ಅಂತ ಅಂದ್ಬಿಟ್ಟು ತನ್ನ ಕೈನ ಮುಂದೆ ಇಟ್ಟಾಗ ಗೊತ್ತಾಗುತ್ತೆ ಅವಳ ತಲೆಯಲ್ಲಿ ರಕ್ತ ಬರ್ತಾ ಇದೆ ಅಂತ. ಎಲ್ಲರೂ ಅದನ್ನು ನೋಡಿ ಶಾಕ್ ಆಗ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.